ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ಏನು ರೀ?
ಮಲ್ಲಾಪ್ಪ ರೀ.
ಹಾಂ, ನಿಮ್ಮ ಪರ ಹೆಸರು ರೀ?
ಅಶೋಕ್ ರೀ.
ನಿಮ್ಮ ಊರು ರೀ?
ಆಲದ ಕಟ್ಟಿ ರೀ.
ಹ್ಞೂ, ಅಡ್ರೆಸ್ ರೀ?
ಅಡ್ಯಾಸ್ರ ದಳವಾಯಿ ರೀ.
ದಳವಾಯಿ ರೀ.
ಹ್ಞೂ ರೀ.
ಇದಕ್ಕೆ ಏನೇನು ಹಾಕಿರಿ ಅದಕ್ಕೆ?
ಇದಕ್ಕೆ ಏನಿಲ್ಲ ರೀ, ತಾದಾಗ ಅಲ್ಲಿ ಬೈಲಹೊಂಗಲದಿಂದ ಒಂದು ನಾಲ್ಕು ಚೀಲ ಆರ್ಗ್ಯಾನಿಕ್ ಗೊಬ್ಬರ ತಂದಿದ್ವಿ ರೀ.
ಆರ್ಗ್ಯಾನಿಕ್ ಖೂಬಾ ರೀ. ಹಾಂ, ಖೂಬಾ ರೀ.
ಹಾಂ, ಗೊಬ್ಬರ ರೀ.
ಖೂಬಾ ಅಲ್ವ ರೀ? ಹಾಂ ಹಾಂ ಎಷ್ಟು ಚೀಲ ಹಾಕಿರಿ ಅದಕ್ಕೆ ರೀ?
ಈಗ ತಾದಾಗ ಎರಡು ಚೀಲ ಹಾಕಿದ್ವಿ ರೀ.
ಹಾಂ.
ಎಡಿ ಕುಂಟಿ ಹೊಡಿತ್ನ್ಯಾಗ ಎರಡು ಚೀಲ ಹಾಕಿದ್ವಿ.
ಹಾಂ ರೀ.
ನಾಲ್ಕು ಚೀಲ ಗೊಬ್ಬರ ಹಾಕಿದ್ವಿ.
ನಾಲ್ಕು ಚೀಲ. ಎಷ್ಟು ರೀ ಎಷ್ಟು ಎಷ್ಟು ಎಕರೆ ಐತ್ರಿ ಅದು?
ಇದು ದೀಡ್ ಎಕರೆ ಐತ್ರಿ.
ದೀಡ್ ಎಕರೆ ರೀ.
ಹಾಂ.
ಮತ್ತು ಎಣ್ಣೆ ಹೊಡೆದಾರ ಅದಕ್ಕೆ ರೀ?
ಎಣ್ಣೆ ಈಗ ಒಂದು ಹದಿನೈದು ದಿವ್ಸದ ಹಿಂದೆ ಹೊಡ್ತೀವಿ ರೀ.
ಹಾಂ, ಈಗ ಹೆಂಗೆ ಅನ್ಸತ್ತದ ರೀ ನಿಮಗೆ?
ಈಗ ಚಲೋ ಐತ್ರಿ ಅದೆಲ್ಲ ಇಳುವರಿ.
ಹಾಂ ರೀ.
ಕಾಯಿ ಚಲೋ ಐತ್ರಿ.
ಕಾಯಿ ಎಟ್ಟು ನೋಡಿ ತೋರ್ಸಿ, ಕಾಯಿ ಹೆಂಗೈತೆ ರೀ? ಕಾಯಿ ಹೆಂಗೆ ಚಲೋ ಅನ್ಸತ್ತದ ನಿಮ್ಗೆ ರೀ?
ಹಾಂ, ಕಾಯಿ ಚಲೋ ಆಗೈತ್ರಿ.
ಹಾಂ.
ಕಾಯಿ ಪಾಯಿ ಚಲೋ ಹಿಡ್ದೈತ್ರಿ.
ಹಾಂ ರೀ.
ಅದೇನು ಇದು ಆಗೈತ್ರಿ, ಏನು ಎಲ್ಲ ಬರೋಬ್ಬರಿ ಐತ್ರಿ.
ಹಾಂ, ನೀವು ಏನು ಚಲೋ ಅನ್ಸತ್ತದ ಗೊಬ್ಬರ ಬಗ್ಗೆ ಏನು ರೀ?
ಹಾಂ, ಗೊಬ್ಬರ ಬಗ್ಗೆ ಚಲೋ ಅನ್ಸಕ್ರಿ.
ಹಾಂ ಹಾಂ ಮತ್ತು ಉಳಿದ ರೈತ್ರಿಗೆ ಏನಂತ ಹೇಳ್ತಾರೆ?
ಏನು ಉಳಿದ ರೈತರಿಗೂ ಚಲೋ ಆಕೈತಿ ತಗೋ ಅಂತ ಹೇಳುದ್ರಲ್ಲ.
ಹಾಂ ಹಾಂ ಭೂಮಿ ಫಲವತ್ತತೆ ಚಲೋ ಅನ್ಸತ್ತದ್ರ, ಮಿದು ಆಗದ್ರ ಏನ?
ಹಾಂ, ಚಲೋ ಅನ್ಸಾಕತೈತಿ. ಕಸ ಪಸ ಏನು ಹೇಳುದಿಲ್ರಿ.
ಹಾಂ ರೀ.
ಅದೆಲ್ಲ ಭೂಮಿ ಮಿದು ಆಕೈತ್ರಿ.
ಹಾಂ ರೀ.
ಅದೇ ಚಲೋ ಆಕೈತ್ರಿ ಅದೆಲ್ಲ.
ಒಟ್ಟು ನಿಮ್ಗೆ ಚಲೋ ಅನ್ಸತ್ತದ ಒಟ್ಟು ರೀ.
ಚಲೋ ಅನ್ಸಾಕತೈತಿ.
ಹಾಂ, ಮತ್ತು ಈಗ ಇದಕ್ಕೆ ನೆಕ್ಸ್ಟ್ ಏನು ಹಾಕಾರ ಇದಕ್ಕೆ ಮತ್ತೆ ರೀ?
ನೆಕ್ಸ್ಟ್ ರೀ ಕಬ್ಬು ಹಚ್ಚೋದ್ರಿ ಮತ್ತೆ.
ಹಾಂ, ಕಬ್ಬಿಗೆ ಏನು ಅದನ್ನ ಹಾಕ್ತಾರೆ, ಬೇರೆ ಹಾಕ್ತಾರೆ?
ಕಬ್ಬಿಗೆ ಅದನ್ನ ಹರಿಯಾಣಿಕ ಹಾಕೋದ್ರಿ.
ಆರ್ಗ್ಯಾನಿಕ್ ರೀ, ಖೂಬಾ ಸಾಯಿಲ್ ಹಾಕಾರ.
ಹ್ಞೂ, ಹಾಂ ಹಾಂ
ಹಾಂ, ಒಟ್ಟು ನಿಮಗೆ ಪೀಕ್ ಏನು ಚಲೋ ಅನ್ಸತ್ತದ್ರ?
ಚಲೋ ಅನ್ಸಾಕತೈತ್ರಿ.
ಹಾಂ ರೀ.
ಇನ್ನು ಮುಂದೆ ಕಬ್ಬಿಗಾದರೂ ಇದನ್ನ ಮಾಡ್ತೀವಿ ಒಟ್ಟು.
ಹಾಂ ಹಾಂ ರೀ. ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ನಮ್ಮ ಭೂದೇವಿ ಭೂತಾಯಿ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತಿ ಸಾವಯವ ಸಂಪ್ರದಾಯ ಮರೆತಿಲ್ಲ, ನಮ್ಮ ಭೂತಾಯಿ ಪೂಜೆ ಮರೆತಿಲ್ಲ. Khuba soil conditioner ಸೂಕ್ತ ಪೋಷಕಾಂಶ ಒದಗಿಸುತ್ತ, ಕಡಿಮೆ ಮಳೆ ಹೆಚ್ಚು ಬಿಸಿಲು ಸಮಯದಲ್ಲಿ ಇಬ್ಬನಿಯನ್ನು ಸಂಗ್ರಹಿಸುತ್ತ ಸಸ್ಯವನ್ನು ಬೆಂಬಲಿಸುತ್ತದೆ. ಯಾವುದು ಬೆಳೆ ಮಣ್ಣು ನೀರು ಹವಾಮಾನಕ್ಕೂ ಸೂಕ್ತ, ಬೇರೆ ಗೊಬ್ಬರ ಬೇಕಿಲ್ಲ ಸಾವಯವ ಬೀಜ ಸಂಸ್ಕರಣೆ, ನೀರಿನ ಸುರಕ್ಷತೆ, ಬೆಳವಣಿಗೆ ವರ್ಧಕಗಳು, ಹೂ ಬಿಡುವಿಕೆ, ಹಣ್ಣಿನ ವರ್ಧನೆ, ಕೀಟ ರೋಗ ತಡೆಗಟ್ಟುವಿಕೆ ಸ್ಪ್ರೇಗಳು. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯು ಬೆಳೆಯಲಿ ಬೆಳೆಯಲಿ.